ನಮಸ್ಕಾರ. ಇವತ್ತಿಗೆ ಮಾವನ ಹನ್ನೆರಡನೆಯ ದಿನದ ಕಾರ್ಯಕ್ರಮ ಕೂಡ ಮುಗೀತು. ಪಿತೃದೇವತೆಗಳ ಸ್ಥಾನಕ್ಕೆ ಅವರನ್ನು ಏರಿಸುವಂತಹ ಕಾರ್ಯಕ್ರಮ ಮುಗಿದು ಮಂತ್ರಾಕ್ಷತೆ ಅಂತ ಒಂದಿರುತ್ತೆ. ಈ ಮಂತ್ರಾಕ್ಷತೆಯನ್ನು ಮಧ್ಯಾಹ್ನ ಊಟ ಆದ ಮೇಲೆ ಮಾಡ್ತಾರೆ. ಅದನ್ನು ಮಾಡ್ತಾ ಇದ್ರು. ಮಾಡುವಾಗ ಅಲ್ಲಿರುವಂತಹ ವಿದ್ವಾಂಸರು, ಪಂಡಿತರುಗಳು ಒಂದಿಷ್ಟು ಮಾತನ್ನ ಆಶೀರ್ವಚನದ ರೂಪದಲ್ಲಿಯೋ ಚಿಂತನೆಯ ರೂಪದಲ್ಲಿಯೋ ಮಾಡ್ತಾರೆ. ವೇದಾಂತಗಳ, ವೇದಗಳ ಉದಾಹರಣೆಯನ್ನ ಕೊಟ್ಟು, ಸಂಸ್ಕೃತ ಶ್ಲೋಕಗಳೊಂದಿಷ್ಟನ್ನ ಹೇಳಿ, ಅವುಗಳ ವಿವರಣೆಯನ್ನ ಕೊಟ್ಟು ಅವರು ಹೇಳಿದಂತಹ ಕೆಲವು ಮಾತುಗಳು ನನಗೆ ತುಂಬ ಇಷ್ಟ ಆದಂತಹ, ಜಿಜ್ಞಾಸೆಗೆ ನನ್ನ ಮನಸ್ಸನ್ನು ನೂಕಿದಂತಹ ವಿಚಾರಗಳನ್ನು ನಾನಿವತ್ತು ನಿಮಗೆ ಹೇಳೋದಕ್ಕೆ ಹೊರಟಿದ್ದೇನೆ. ಅವರು ಹೇಳಿದ್ದಿಷ್ಟು: ಬದುಕು ಅಂತ ಹೇಳುವಂತಹದ್ದು ಪ್ರತಿಯೊಬ್ಬರದ್ದು ಒಂದು ನಾಟಕದ ಪಾತ್ರಧಾರಿಯ ಕೆಲಸ ಇದ್ದ ರೀತಿಯದು. ನಮಗೆ ಒಂದು ಸ್ಪೆಸಿಫಿಕ್ ರೋಲ್ ಇರುತ್ತೆ ಇಲ್ಲಿ. ಆ ರೋಲನ್ನು ನಾವು ಚೆನ್ನಾಗಿ ನಿಭಾಯಿಸ್ತೀವಿ, ಹೋಗಿಬಿಡ್ತೀವಿ. ನಮ್ಮ ರೋಲ್ ಮುಗೀತು ಅಂತಾದಾಗ ನಾವೆಲ್ಲರೂ ಹೋಗಲೇಬೇಕು. ಆದರೆ ಈ ನಾಟಕದ ವಿಶೇಷತೆ ಏನು ಅಂತ ಹೇಳಿದರೆ, ಯಾರಿಗೂ ಕೂಡ ಈ ನಾಟಕದಲ್ಲಿ ತನ್ನ ಪಾತ್ರ ಶುರುವಾಗೋದು ಯಾವಾಗ ಮತ್ತೆ ಈ ನಾಟಕದ ಪಾತ್ರ ಮುಗಿಯೋದು ಯಾವಾಗ ಅಂತ ಹೇಳುವಂತಹದ್ದು ಗೊತ್ತಿರೋದಿಲ್ಲ ಅಂತ ಹೇಳೋದು. ನೀವೇ ನೋಡಿ, ಮಗು ಹುಟ್ಟುತ್ತೆ ಅಂತ ಹೇಳುವಾಗ ಮಗುವಿನ ಜನನದ ಸಮಯದಲ್ಲಿ ಮಗುವಿಗೆ ಆ ಜನನದ ಮೇಲೆ ಕಂಟ್ರೋಲ್ ಇರೋದಿಲ್ಲ. ಇವತ್ತಂತೂ ಪ್ಲ್ಯಾಂಡ್ ಪೇರೆಂಟ್ಹುಡ್ ಅಂತ ಹೇಳಿಕೊಂಡು ಸಿ ಸೆಕ್ಷನ್ ಅನ್ನ ಸರಿಯಾದ ಸಮಯಕ್ಕೆ, ಇದೇ ಮುಹೂರ್ತಕ್ಕೆ ಮಾಡಬೇಕು ಅಂತ ಹೇಳುವವರು ಕೂಡ ಇದ್ದಾರೆ. ಹೀಗಿದ್ದಾಗ ಆ ಮಗುವಿಗೆ ಆ ಮುಹೂರ್ತದ ಬಗ್ಗೆ ಆಗಲಿ, ಆ ಸಮಯದ ಬಗ್ಗೆ ಆಗಲಿ ಗೊತ್ತಿರೋದಿಲ್ಲ. So it does not have control on the time of birth. And ನಮ್ಮ ಉದಾಹರಣೆ, ಜಗತ್ತಿನಲ್ಲಿ ನಿಮ್ಮ ಸುತ್ತಮುತ್ತ ಆಗ್ತಾ ಇರುವಂತಹ ಹಲವು ಉದಾಹರಣೆಗಳು ನಿಮಗೆ ಆಲ್ರೆಡಿ ಇದೆ. No one of us has control on the time of death as well. ಮೊನ್ನೆ ಯಾರೋ ಹೇಳ್ತಾ ಇದ್ರು, ತುಂಬ ಚಂದದ ಮಾತದು, life is a dance in between the first inhalation and the last exhalation ಅಂತ. ಯೋಚನೆ ಮಾಡಿ, ಮಗು ಹುಟ್ಟಿತು, ಹುಟ್ಟಿದ ಮಗು ಮೊದಲಿಗೆ ಮಾಡಬೇಕಾಗಿರುವಂತಹ ಕೆಲಸ ಒಂದು ಬಾರಿ ಉಸಿರನ್ನ ಎಳ್ಕೊಂಡು ಅಳೋದಕ್ಕೆ ಶುರು ಮಾಡೋದು. ಆ್ಯಂಡ್ ಬದುಕು ಮುಗಿಯುವಾಗ, when the life ends, the last thing that a human being does is exhale that last bit of air. ಮುಗೀತು. And the best part is, ಈ ಡ್ಯಾನ್ಸ್ ಯಾವಾಗ ಶುರುವಾಗುತ್ತೆ, ಯಾವಾಗ ಮುಗಿಯುತ್ತೆ ಅಂತ ಹೇಳುವಂತಹದ್ದು ಯಾರಿಗೂ ಗೊತ್ತಿಲ್ಲ, ಹೇಗೆ ಮುಗಿಯುತ್ತೆ ಅಂತ ಹೇಳುವಂತಹದ್ದು ಗೊತ್ತಿಲ್ಲ ಅಂತ.
ನಮಗೆಲ್ಲರಿಗೂ ಈ ಎರಡು ಸಾವುಗಳು ದುರಂತ ಅಂತ ಅನಿಸುವುದು ಸಹಜ. ನನಗೆ ಅಪೂರ್ವ ಬೇಗ ಹೋದ್ಲು, ಅವಳು ಹೋದ ರೀತಿ, ಅವಳು ಅನುಭವಿಸಿದಂತಹ ನೋವುಗಳು, ಅವಳು ಪಟ್ಟಂತಹ ಯಾತನೆ, ಅಷ್ಟು ದಿನದ ನಮ್ಮ ಹೋರಾಟ, ಮಾಡಿದಂತಹ ಪ್ರಾರ್ಥನೆಗಳು, ಮಾಡದೇ ಇದ್ದಂತಹ ಯಾವುದೂ ಇಲ್ಲ ಅಂತ ಹೇಳುವಷ್ಟು ಪ್ರಯತ್ನಗಳು, ಇಷ್ಟೆಲ್ಲ ಆದ ಮೇಲೂ ಯಾಕವಳು ಹೋದ್ಲು, ದುರಂತ ಅಲ್ವಾ ಇದು ಅನ್ನುವ ಬೇಜಾರಿತ್ತು. ಮಾವನ ವಿಷಯದಲ್ಲೂ ಕೂಡ ಸಿಮಿಲರ್ ಎಕ್ಸ್ಪೀರಿಯನ್ಸ್. ತನ್ನ ಜೀವನದಲ್ಲಿ ಬೇಕು ಅಂತ ಹೇಳಿ ಯಾರಿಗೂ ನೋವು ಉಂಟು ಮಾಡದಂತಹ ಸಾತ್ವಿಕ ವ್ಯಕ್ತಿಯಾಗಿದ್ದವರು ಅವರು. ಅವ್ರಿಗೆ ಯಾಕಿಷ್ಟು ನೋವು ಗೊತ್ತಿಲ್ಲ. ತನ್ನ ಮಗಳ ಸಾವನ್ನ ನೋಡಿ ಬೇಜಾರು ಬಂದು ತಾನು ಸಾವನ್ನಪ್ಪುವಂತಹ ಪರಿಸ್ಥಿತಿಗೆ ಅವರು ಯಾಕೆ ಹೋಗಬೇಕಾಯಿತು ಗೊತ್ತಿಲ್ಲ. ಅದು ದುರಂತ ಅಲ್ವಾ ಅಂತ ಯೋಚನೆಯನ್ನ ಮಾಡಿದಾಗ ಅದೇ ವಿದ್ವಾಂಸರು ಹೇಳಿದಂತಹದ್ದು, ಈ ಜಗತ್ತಿನಲ್ಲಿ ದುರಂತಮಯ ಸಾವು ಅಂತ ಹೇಳುವಂತಹದ್ದು ಯಾವುದೂ ಇಲ್ಲ. Everything is a contract. ಇಷ್ಟೇ ದಿನದ ಬದುಕು, ಇಷ್ಟೇ ಆಯುಷ್ಯ, ಇಷ್ಟೇ ದಿನಗಳ, ಇಷ್ಟೇ ಉಸಿರಾಟಗಳ ಬದುಕು ನಮ್ಮದು ಅಂತ ಹೇಳುವಂತಹ ಒಂದು ಕಾಂಟ್ರಾಕ್ಟ್ ನಾವೆಲ್ಲರೂ ಸೈನ್ ಮಾಡಿ ಬಂದಿರ್ತೀವಿ. ಓನ್ಲಿ ಥಿಂಗ್ is ನಾವು ಕಾಂಟ್ರಾಕ್ಟ್ ಸೈನ್ ಮಾಡಿದ್ದೀವಿ ಅಂತ ಹೇಳುವಂತಹದ್ದನ್ನ ಈ ದೇಹವನ್ನ ನಾವು ಆವರಿಸಿಕೊಂಡ ಮತ್ತೆ, ನಾವು ಅಂದ್ರೆ ಆತ್ಮ ಆವರಿಸಿಕೊಂಡ ಮತ್ತೆ ನಮಗೆ ಅದರ ನೆನಪು ಇರೋದಿಲ್ಲ. ತಾಯಿಯ ಗರ್ಭದಲ್ಲಿರ್ಬೇಕಾದ್ರೆ ಪೂರ್ವಜನ್ಮಕೃತ ಪಾಪಗಳು, ಪುಣ್ಯಗಳು, ಕರ್ಮಗಳ ಎಲ್ಲದರ ನೆನಪು ಆ ಭ್ರೂಣಕ್ಕೆ ಅಥವಾ ಆ ಶಿಶುವಿಗೆ ಇರುತ್ತಂತೆ. ಯಾವಾಗ ಭೂಮಿಗೆ ಬರುತ್ತೋ ಹಾಗೆ ಬಂದ ಕೂಡಲೇ ಎಲ್ಲವೂ ಮರೆತು ಹೋಗೋದು ಅಥವಾ ಸಂಪೂರ್ಣವಾಗಿ ಮರೆತು ಹೋಗೋದು ಶುರುವಾಗುತ್ತೆ ಅಥವಾ ಮರೆತು ಹೋಗಿರುತ್ತೆ ಅಂತ ಹೇಳ್ತಾರೆ. ಮತ್ತೆ ನಿಯರ್ ಡೆತ್ ಎಕ್ಸ್ಪೀರಿಯನ್ಸಸ್, ಡೆತ್ ಸಮಯ ಬಂದಾಗ ಯಾಕೆ, ಏನು, ನಾನು ಏನನ್ನ ಮಾಡೋದಕ್ಕೆ ಭೂಮಿಗೆ ಬಂದಿದ್ದೆ, ಏನನ್ನೆಲ್ಲ ಮಾಡಿದೆ ಅನ್ನುವಂತಹ ಪ್ರಶ್ನೆಗಳನ್ನ ಆತ್ಮವೂ ಕೇಳುತ್ತಂತೆ. ಇದಿಷ್ಟರ ನಡುವಿನ ಆಟವೇ ಬದುಕು. ಹಾಗಾಗಿ ಸಾಯುವ ರೀತಿ, ಸಾಯುವ ವಿಧಾನ, ಸಾಯಲಿಕ್ಕಿಂತ ಮುಂಚೆ ನಾವು ಅನುಭವಿಸುವಂತಹ ನೋವುಗಳು, ಇದೆಲ್ಲವೂ ಕೂಡ ಪ್ರೀಡಿಟರ್ಮಿನ್ಡ್ ಅಂತ ಅವರು ಹೇಳಿದರು. Made sense to me because logically ಈ ಜನ್ಮದಲ್ಲಿ ಯಾರಿಗೂ ಏನನ್ನೂ ಕೆಡುಕು ರೀ ಕೆಡುಕಿನ ರೀತಿಯಲ್ಲಿ ಬಯಸದಂತಹವಳು ಅಪೂರ್ವ. ಆದರೆ ಅವಳು ಅನುಭವಿಸಿದಂತಹ ಯಾತನೆ ನನ್ನ ಶತ್ರುವಿಗೂ ಬೇಡ ಅಂತ ಹೇಳಿಸುವಷ್ಟರ ಮಟ್ಟಿಗೆ ನನ್ನ ಹೃದಯಕ್ಕೆ, ನನ್ನ ಮನಸ್ಸಿಗೆ ನೋವು ಉಂಟು ಮಾಡಿದಂತಹವುಗಳು. ಬಟ್ ಈ ರೀತಿಯ ಕ್ಲಾರಿಟಿ, ಈ ರೀತಿಯ ಎಕ್ಸ್ಪ್ಲನೇಷನ್ಸ್ ಕೊಟ್ಟಾಗ, ಈ ರೀತಿಯ ಜಿಜ್ಞಾಸೆಗೆ ನಮ್ಮ ಮನಸ್ಸನ್ನು ನಾವು ಒಳಪಡಿಸಿದಾಗ ಹೊರಬರುವಂತಹ ಆ ಔಟ್ಕಮ್ ಇದೆಯಲ್ಲ, ಮೊಸರನ್ನ ಕಡ್ದ ಮೇಲೆ ಅದರಿಂದ ಬರುವಂತಹ ಬೆಣ್ಣೆಯ ರೀತಿಯ ಔಟ್ಕಮ್. ಕಾಯಿಸಬೇಕು, ತುಪ್ಪ ಮಾಡಬೇಕು, ತುಪ್ಪವನ್ನು ಶೇಖರಿಸಿಡಬೇಕು. ಅದೇ ನಾವು ಸಂಪಾದನೆ ಮಾಡುವಂತಹದ್ದು ಈ ಮನುಷ್ಯ ಜನ್ಮದಲ್ಲಿ. That is suppose to be the outcome of our human lifes. But ಅದೆಲ್ಲ ಆಗೋದಕ್ಕೆ ತುಂಬ ಟೈಮ್ ಇರುತ್ತೆ, ಟೈಮ್ ಹಿಡ್ಕೊಳ್ಳುತ್ತೆ, ಟೈಮ್ ತಗೊಳ್ಳುತ್ತೆ. ಈಗ ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ನಾನು I still keep on posting things about Apoorva. I still keep on remembering her. I write about her a lot. ನಿಮಗೆ ಅನ್ನಿಸ್ಬಹುದು, ಇವನು ವೇದಾಂತದ ಬಗ್ಗೆ ಇಷ್ಟೊಂದು ಮಾತಾಡ್ತಾನೆ, ಇಷ್ಟೆಲ್ಲ ಕೇಳಿಸಿಕೊಂಡು ಬರ್ತಾನೆ, ಎಗೈನ್ ಯಾಕೆ ಅವಳ ಬಗ್ಗೆ ಫೋಟೋ ಹಾಕಿ ಪೋಸ್ಟ್ ಹಾಕಿ ಕೊರಗ್ತಾನೆ ಅಂತ. ಅಲ್ಲಿ there is a fundamental difference. ನೀವು ನಾನು ಆ ಫೋಟೋವನ್ನು ಹಾಕಿದಾಗ I only post happy moments of Apoorva there. ಇದನ್ನು ಹಾಕಿದಾಗ ಓ ಇವನು ಅವಳ ನೆನಪಲ್ಲಿ ಕೊರಗ್ತಿದ್ದಾನೆ ಅಂತ ಯೋಚನೆ ಮಾಡ್ತೀರಿ. But in reality I am celebrating her life. ಆ ಫೋಟೋಗಳನ್ನು, ಆ ವಿಡಿಯೋಗಳನ್ನು ನೋಡಿದಾಗ ನನಗೆ ಖುಷಿ ಆಗುತ್ತೆ. I feel happy, I smile. ಆ ಮೂಮೆಂಟ್ಸನ್ನು ಪ್ರಿಸರ್ವ್ ಮಾಡಬೇಕು, ಜಗತ್ತಿಗೆ ತೋರಿಸಬೇಕು, ಹೀಗಿದ್ಲು ನನ್ನ ಅಪೂರ್ವ ಅನ್ನೋದನ್ನು ಹೇಳಬೇಕು ಅನ್ನೋದು ನನ್ನ ಮನಸ್ಥಿತಿ. ಆ್ಯಂಡ್ ಕೋರಿಲೇಟ್ ಮಾಡಿ ಹೇಳೋದಾದ್ರೆ, ಸಿನಿಮಾ ಮುಗಿದು ಹೋಗಿರುತ್ತೆ, ಸಿನಿಮಾ ನೋಡಿ ಆಗಿರುತ್ತೆ, ಪಾತ್ರಧಾರಿಗಳು ತಮ್ಮ ಪ್ರಯಾಣವನ್ನು ಮುಗಿಸಿ ಆಗಿದೆ. ಆದರೆ ಈಗ ಫಾರ್ ಎಕ್ಸಾಂಪಲ್ ವರನಟ, ನಟ ಸಾರ್ವಭೌಮ ಅಂತ ಹೇಳುವಂತಹ ರಾಜ್ಕುಮಾರ್ ಅವರು, ಅವರು ಸಿನಿಮಾಗಳಲ್ಲಿ ಅಭಿನಯಿಸೋದನ್ನು ನಿಲ್ಲಿಸಿ ಇಪ್ಪತ್ತೈದು ಇಪ್ಪತ್ತೇಳು ವರ್ಷ ಆಯಿತು. ನಮ್ಮನ್ನೆಲ್ಲರನ್ನ ಅಗಲಿ ಹೋಗಿ ದಶಕಗಳೇ ಕಳೆದಿವೆ. ಆದರೆ ಇವತ್ತಿಗೂ ಕೂಡ ಅವರ ಸಿನಿಮಾದ ಕ್ಲಿಪ್ಗಳನ್ನು, ಅವರ ನಟನೆಯನ್ನು, ಅವರನ್ನು ಸೆಲೆಬ್ರೇಟ್ ನಾವು ಮಾಡ್ತೀವಿ ಅಲ್ವಾ? ನನ್ನ ಪಾಲಿಗೆ ನನ್ನ ಅಪೂರ್ವ ಇದೇ ರೀತಿಯ ಒಳ್ಳೆಯ ಮೆಮೊರೀಸನ್ನು ಬಿಟ್ಟುಕೊಟ್ಟಂತಹ, ಅದ್ಭುತವಾದಂತಹ ನಟನೆಯನ್ನು ಮಾಡಿದಂತಹ, ನನ್ನ ಜೀವನದುದ್ದಕ್ಕೂ ನೆನಪಿನಲ್ಲಿ ಇಟ್ಟುಕೊಂಡು ನಾನು ಚೆರಿಷ್ ಮಾಡುವಂತಹ ಮೂಮೆಂಟ್ಸನ್ನು ಕೊಟ್ಟು ಹೋದಂತಹ ಆ್ಯಕ್ಟ್ರೆಸ್. ನನ್ನ ಕೈಗೆ ಇನ್ನೊಬ್ಬ ನಟಿಯನ್ನು ಕೂಡ ಅವಳು ಕೊಟ್ಟು ಹೋಗಿದ್ದಾಳೆ. That is the outcome of the love and the bond that we shared. ನಮ್ಮ ಇಬ್ಬರ ನಟನೆಯ ಡ್ಯೂರೇಷನ್ ಕಮ್ಮಿ. ನನಗೆಷ್ಟು ಸಮಯ ಅವಳ ಜೊತೆಯಲ್ಲಿ ನಟನೆಯನ್ನು ಮಾಡಬೇಕು ಅಥವಾ ನಮ್ಮಿಬ್ಬರ ಸಾಂಗತ್ಯ ಎಷ್ಟು ಸಮಯ ಇರಬೇಕು ಅಂತ ಮನಸ್ಸಲ್ಲಿತ್ತು, ಅಷ್ಟು ಸಮಯ ಇರೋದಕ್ಕಾಗಿರಲಿಲ್ಲ. ವೈ? ಡೆಸ್ಟಿನಿ, ನಮ್ಮಿಬ್ಬರ ಸೋಲ್ ಕಾಂಟ್ರಾಕ್ಟ್ಸ್ ಆಗಿರಬಹುದು. But that does not mean that ಅವಳು ಮಾಡಿ ಹೋದಂತಹ ಒಳ್ಳೆಯ ಕೆಲಸಗಳನ್ನು, beautiful moments of our ಲೈಫ್ಸನ್ನು ನಾನು ಶೇರ್ ಮಾಡಬಾರ್ದು ಅಂತ ಎಲ್ಲೂ ಹೇಳೋದಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಮಾತಲ್ವಾ ಅದು. I'll continue doing that because I want to celebrate, I want to be happy, because none of us, ಈ ವಿಡಿಯೋವನ್ನು ಮಾಡ್ತಿರುವಂತಹ ನಾನು, ಈ ವಿಡಿಯೋವನ್ನು ನೋಡ್ತಿರುವಂತಹ ನೀವು, ಕಮೆಂಟ್ ಮಾಡೋದಕ್ಕೋ ಲೈಕ್ ಮಾಡೋದಕ್ಕೋ ಹೊರಟಿರುವಂತಹ, ಯಾಕಪ್ಪ ಮತ್ತೆ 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 ಇದನ್ನೇ ಹೇಳ್ತಿದ್ದಾನೆ ಅಂತ ಕಿರಿಕಿರಿ ಮಾಡಿಕೊಳ್ತಿರುವವರು ಯಾರೂ ಕೂಡ None of us know when will be the time for that last exhale of ours ಅಂತ. ಯಾವಾಗ ನಾವು ನಮ್ಮ ಉಸಿರನ್ನು ಚೆಲ್ತೀವಿ ಅಂತ ಯಾರಿಗೂ ಗೊತ್ತಿಲ್ಲ. Even the most decorated, best, awesome ಅಂತ ಹೇಳುವಂತಹ ಜನರು, she R ಹಿ, ಯಾರಿಗೂ ನಮ್ಮ ಕೊನೆಯ ಕ್ಷಣ ಯಾವಾಗ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಇರುವಷ್ಟು ದಿನ ನಮಗೇನು ಸರಿ ಅಂತ ಅನಿಸುತ್ತೋ, what we feel is right ಅನ್ನ ಮಾಡುವುದು ಸರಿ ಅಲ್ವಾ? ಯಾರೋ ಏನೋ ಹೇಳ್ತಾರೆ, ಯಾರನ್ನೋ ಮೆಚ್ಚಿಸಬೇಕು, ಯಾರನ್ನೋ ನಾನು ಖುಷಿಪಡಿಸ್ಬೇಕು, ಅವರಿಂದ ಹೊಗಳಿಕೆಯನ್ನು ಪಡಿಬೇಕು ಅಂತ ಯೋಚನೆ ಮಾಡಿ ನಮ್ಮ ಜೀವನವನ್ನು ನಾವು ನಡೆಸಿದ್ರೆ, if that person goes off or you go off, your life stays incomplete or your journey stays incomplete. ಅದನ್ನು ಮಾಡುವ ಬದಲು ಒರಿಜಿನಲ್ ಆಗಿ ನಮಗೇನು ಅನಿಸುತ್ತೆ ಅದನ್ನು ಮಾಡಿಕೊಂಡು ಎಷ್ಟು ಸಮಯ ಆಗುತ್ತೆ ಅಷ್ಟು ಸಮಯ ಬದುಕೋಣ. If we can help someone, let us do that. If not, stay simple, stay without doing anything. ಉಪದ್ರ ನಮ್ಮಿಂದಾಗಿ ಯಾರಿಗೂ ಆಗೋದು ಬೇಡ ಅಷ್ಟೇ ಅಲ್ವಾ? ಇದಿಷ್ಟು ನನಗೆ ಇವತ್ತು ಹೇಳಬೇಕು ಅಂತಿದ್ದಿದ್ದು. You may feel this right, you may feel that this is wrong. You are entitled to your opinions, you are entitled to have your own views, but this is my view, completely grounded, completely sensible, completely calm. ಇದಿಷ್ಟು ನಾನು ಮಾತಾಡಬೇಕಾದ್ರೆ ನಿಮಗೆ ನನ್ನಲ್ಲಿ ಪೇನು, ಸ್ಯಾಡ್ನೆಸ್ಸು, ಸಾರೋನು, ಡಿಪ್ರೆಷನ್ನು, ಅಯ್ಯೋ ಇದನ್ನೇ ಹೇಳಿಕೊಂಡು ಬೇಜಾರು ಮಾಡ್ಕೊಳ್ತಿದ್ಯಾ ಗುರು ಅನ್ನೋದು ಅನಿಸಿದರೆ, I'm completely sorry for that. ಅಂತಹ ಫೀಲಿಂಗ್ಸಲ್ಲಿ ನಾನಿಲ್ಲ. This is just a conversation between one friend and many friends through a virtual channel ಅಷ್ಟೇ. ಥೆರಪಿ ಥರ ನಿಮಗನ್ಸಿದ್ರೆ ಖುಷಿ, ಥೆರಪಿ ಥರ ಅನ್ನಿಸದೆ ಕಿರಿಕಿರಿ ಅಂತ ಅನಿಸಿದ್ರೆ ಸಾರಿ ಅಷ್ಟೇ. ಹೋಗಿ ಬರ್ತೀನಿ. ನಾನು ನಿಮ್ಮ ಆಶೀಶ್ ಸಾರಡ್ಕ.